ನಮಸ್ತೆ ಸ್ನೇಹಿತರೆ, ಈ ದಿನ ವಾಚಶ್ವಿನಿಯಲ್ಲಿ ನಿಮ್ಮೊಡನೆ ನಾನು ಸಹಜ ಸರಳ ಸೌಂದರ್ಯದ ಗುಟ್ಟನ್ನ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾದ್ರೆ ಏನಪ್ಪ ಅಂತಹ ಒಂದು ಗುಟ್ಟು, ಏನಪ್ಪ ಅಂತಹ ಒಂದು ಮಾಹಿತಿ ಅಂತ ಹೇಳಿದ್ರೆ, ಎಪ್ಪತ್ತು ಎಂಬತ್ತರ ವಯೋಮಾನದಲ್ಲಿ ಕೂಡ ನಾವು ಇಪ್ಪತ್ತು ಇಪ್ಪತ್ತೈದರ ವಯೋಮಾನದವರಾಗಿ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಬದುಕುವ ಒಂದು ಕಲೆಯನ್ನ ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದೇನೆ. ಹಾಗಾದ್ರೆ ಅದೇನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಆಹಾರ. ನಮ್ಮ ದೇಹಕ್ಕೆ ಬೇಕಾಗಿರುವುದಕ್ಕಿಂತ ಹೆಚ್ಚಿಗೆ ಆಹಾರ ಸೇವಿಸಬಾರ್ದು, ನಮ್ಮ ದೇಹಕ್ಕೆ ಬೇಕಾಗಿದ್ದಕ್ಕಿಂತ ಕಡಿಮೆ ಆಹಾರ ಕೂಡ ಸೇವಿಸಬಾರ್ದು. ಇದು ಮುಖ್ಯವಾಗಿರುವಂಥದ್ದು. ಎಲ್ಲ ರೀತಿಯ ವಿಟಮಿನ್ಗಳು ಸೇರುವಂತಹ ಆಹಾರವನ್ನ ಸೇವಿಸಬೇಕು. ಜೊತೆಯಲ್ಲಿ ಆಹಾರವನ್ನ ಹೆಚ್ಚು ಕೆಲಸ ಮಾಡಿದಾಗ ಸ್ವಲ್ಪ ಹೆಚ್ಚಿಗೆ, ಕಡಿಮೆ ಕೆಲಸ ಮಾಡಿದಾಗ ಸ್ವಲ್ಪ ಕಡಿಮೆ ಆಹಾರವನ್ನ ಸೇವಿಸುವ ಕಲೆಯನ್ನ ನಾವು ಕರಗತ ಮಾಡ್ಕೊಳ್ಬೇಕು. ಇದರ ಜೊತೆಗೆ ನಮ್ಮ ಚರ್ಮವನ್ನ ಬಿಸಿಲಿನಲ್ಲಿ, ಮಳೆಯಲ್ಲಿ, ಚಳಿಯಲ್ಲಿ ಕೋಮಲವಾಗಿ ಹೇಗೆ ಕಾಪಾಡ್ಕೊಳ್ಬೇಕು ಎನ್ನುವಂತಹ ಸಣ್ಣ ಸಣ್ಣ ಸರಳ ಸೂಕ್ಷ್ಮ ಮಾಹಿತಿಗಳನ್ನ ಆಯಾಯ ಕಾಲದಲ್ಲಿ ಏನೇನು ಮಾಡ್ಕೊಳ್ಬೇಕು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ನೀಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಖ್ಯವಾಗಿ ನೀವು ಎಪ್ಪತ್ತರಲ್ಲಿ ಇಪ್ಪತ್ತರ ಹಾಗೆ ಕಾಣಲೇಬೇಕು ಅಂತ ಹೇಳಿದ್ರೆ ಮಾಡಬೇಕಾಗಿರುವಂತಹ ಸರಳ ಉಪಾಯ, ಹಣ ಖರ್ಚಿಲ್ಲ, ಯಾವುದೇ ರೀತಿಯ ದೇಹಕ್ಕೆ ಶ್ರಮ ಕೂಡ ಇಲ್ಲದೆ ನೀವು ಮಾಡುವ ಸರಳ ಉಪಾಯ ಒಂದಿದೆ. ಏನಪ್ಪಾ ಅಂತ ಹೇಳಿದ್ರೆ, ಬನ್ನಿ ಈಗ ಹೇಳ್ಕೊಡ್ತೇನೆ. ನೋಡಿ, ಕೈಗಳನ್ನ ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು? ಕೈಗಳನ್ನ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಆಗ ಈ ಕೈಗಳಲ್ಲಿ ಒಂದು ಹಬೆಯ ಹಾಗೆ ಶಾಖ ಉತ್ಪತ್ತಿ ಆಗತ್ತೆ. ಆ ಶಾಖವನ್ನ ನಾವು ನಮ್ಮ ಮುಖಕ್ಕೆ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಬೇಕು. ಏನ್ ಮಾಡ್ಕೊಳ್ಬೇಕು? ಕೈಗಳನ್ನ ಚೆನ್ನಾಗಿ ಉಜ್ಬೇಕು. ಆನಂತರ ಆ ಕೈಯಲ್ಲಿ ಉತ್ಪತ್ತಿಯಾಗುವಂತಹ ಶಾಖದ ಹಬೆಯನ್ನ ನಮ್ಮ ಮುಖಕ್ಕೆ ಹೀಗೆ ಕಣ್ಣುಗಳಿಗೆ, ಮೂಗಿಗೆ, ಹಾಗೆ ಕೆನ್ನೆಗಳಿಗೆ, ಗಲ್ಲಗಳಿಗೆಲ್ಲ ಚೆನ್ನಾಗಿ ಸವರ್ಕೊಂಡ್ರೆ ನೋಡಿ, ಈಗ ನನ್ನ ಮುಖ ಹೇಗೆ ಬೆಳ್ಳಗೆ ಹೊಳಿತಾ ಇದೆ ಅಲ್ವಾ? ಈ ರೀತಿಯಾಗಿ ಎಲ್ಲ ರೀತಿಯ ಸ್ಕಿನ್ ಅವರಿಗೆ, ಆಯಿಲಿ ಸ್ಕಿನ್, ನಾರ್ಮಲ್ ಸ್ಕಿನ್ ಮತ್ತೆ ಒಣ ಚರ್ಮದವರಿಗೂ ಕೂಡ ಈ ಒಂದು ಟಿಪ್ಸ್ ಬಹಳ ಅನುಕೂಲ ಆಗತ್ತೆ. ದಿನದಲ್ಲಿ ಒಂದು ಐದಾರು ಬಾರಿ ನೀವು ಖಂಡಿತವಾಗಿಯೂ ಇದನ್ನ ಮಾಡ್ಕೊಳ್ಬೋದು. ನಾನು ನನ್ನ ಮುಖಕ್ಕೆ ಐದಾರು ವರ್ಷಗಳಿಂದ ಪೌಡರ್ ಮತ್ತೆ ಕ್ರೀಮನ್ನು ಹಚ್ಚಲೇ ಇಲ್ಲ. ಎಲ್ಲೋ ಒಂದೆರಡು ಬಾರಿ ಹಚ್ಚಿರ್ಬೋದು. ಕಾಡಿಗೆ ಕೂಡ ಎಲ್ಲೋ ಅಪರೂಪಕ್ಕೆ ನಾನು ಬಳಸುವಂಥದ್ದು. ಹೀಗೆ ಮುಖಕ್ಕೆ ಯಾವುದೇ ರೀತಿಯ ಕ್ರೀಮ್ಗಳನ್ನು, ಪೌಡರ್ಗಳನ್ನು ಬಳಸದೆ ನಮ್ಮ ಚರ್ಮವನ್ನು ಸುಂದರವಾಗಿ ಕಾಪಾಡಿಕೊಂಡ್ರೆ ಮಾತ್ರ ಎಪ್ಪತ್ತು ಎಂಬತ್ತರ ವಯೋಮಾನದಲ್ಲಿ ಇಪ್ಪತ್ತು ಇಪ್ಪತ್ತೈದರ ಪ್ರಾಯದವರಾಗಿ ಸುಂದರವಾಗಿ ಕಾಣಲಿಕ್ಕೆ ಆಗತ್ತೆ. ನೀವು ಬೇಕಾಬಿಟ್ಟಿ ಇವಾಗಲೇ ಚರ್ಮವನ್ನ ಹಿಗ್ಗ ಮುಗ್ಗ ತಳಸಿದ್ರೆ ಎಪ್ಪತ್ತು ಎಂಬತ್ತರ ಮುದಿತನದಲ್ಲಿ ನಮ್ಮ ಮುಖ ಎಲ್ಲರಿಗಿಂತ ಕೆಟ್ಟದಾಗಿ ಕಾಣಿಸುತ್ತೆ. ಹಾಗಾದ್ರೆ ಈ ದಿನ ನೀವು ಚಾಲೆಂಜ್ ಮಾಡಿ ಕ್ರೀಮನ್ನ ಹಾಗೆ ಪೌಡರ್ಗಳು ಇವುಗಳನ್ನ ದಿನನಿತ್ಯ ಬಳಸುವ ಬದಲಾಗಿ ಅಗತ್ಯ ಇದ್ದಾಗ ಮಾತ್ರ ಬಳಸಿ. ಆಹಾರವನ್ನ ಕ್ರಮವಾಗಿ ಸೇವಿಸುವ ಕಲೆಯನ್ನ ಕಲ್ತ್ಕೊಳ್ಳಿ. ಆರೋಗ್ಯವಾಗಿರಿ, ಮನಸ್ಸನ್ನ ಪ್ರಶಾಂತವಾಗಿಟ್ಕೊಳ್ಳಿ, ಆಮೇಲೆ ನಗ್ನಗ್ತಾ ಇರಿ. ಇದು ನಿಮ್ಮ ಸೌಂದರ್ಯದ ಗುಟ್ಟು. ಸಹಜವಾಗಿ ಸುಂದರವಾಗಿ ಇರಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ, ಆದರೆ ಎಲ್ಲರಿಗೂ ಇರಲಿಕ್ಕೆ ಸಾಧ್ಯ ಇಲ್ಲ. ಪ್ರಯತ್ನ ನಾವು ಮಾಡಿದ್ರೆ ಖಂಡಿತವಾಗಿಯೂ ಫಲ ಸಿಕ್ಕೇ ಸಿಗತ್ತೆ. ಈ ದಿನ ನಿಮ್ಮೊಡನೆ ಈ ಒಂದು ವಿಷಯವನ್ನ ಹಂಚ್ಕೊಂಡಿದ್ದೇನೆ. ಏನ್ ಮಾಡ್ಬೇಕು? ಸರಳವಾಗಿ ಕೈಯನ್ನ ಉಜ್ಕೊಳ್ಬೇಕು, ಆಮೇಲೆ ಮುಖಕ್ಕೆ ರಬ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಹುಡುಗಿಯರಾಗಿರ್ಬೋದು, ಹುಡುಗರಾಗಿರ್ಬೋದು, ಖಂಡಿತವಾಗಿಯೂ ನಿಮ್ಮ ಮುಖವು ಕೋಮಲವಾಗಿ ಸುಂದರವಾಗಿ ಕಂಗೊಳಿಸುವಂತೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನೀವು ಕೂಡ ಈ ಟಿಪ್ಸನ್ನ ಫಾಲೋ ಮಾಡಿ. ಕನ್ನಡಿಯಲ್ಲಿ ಹೋಗಿ ನಿಮ್ಮ ಮುಖವನ್ನ ನೋಡ್ಕೊಳ್ಳಿ. ಈ ಒಂದು ಕ್ರಿಯೆ ಮಾಡಿದ ತಕ್ಷಣ ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ಹೌದು ಅಲ್ಲ? ಗಮನಿಸಿ, ಆಮೇಲೆ ವಾಚಶ್ವಿನಿಗೆ ನೀವು ಬಂದು ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಹಲವಾರು ಮಾಹಿತಿಗಳನ್ನ ನಿಮ್ಮ ವಾಚಶ್ವಿನಿಯಲ್ಲಿ ನಾನು ನೀಡ್ತಾ ಹೋಗ್ತೇನೆ. ನೀವು ಕೂಡ ಇದನ್ನ ಫಾಲೋ ಮಾಡಿ. ಹಾಗೆ ನಿಮ್ಮ ಸೌಂದರ್ಯವನ್ನ, ಮನಸ್ಸನ್ನ, ಜೀವನವನ್ನ ಎಲ್ಲವನ್ನ ಆರೋಗ್ಯವಾಗಿಟ್ಕೊಳ್ಳಿ. ನಗನಗ್ತಾ ಇರಿ. ಶುಭವಾಗ್ಲಿ. ಧನ್ಯವಾದಗಳು.